ಆಯ್ತಾ ಕ್ಲೀನಿಂಗು?
ಹ್ಮ್, ಮಾಡ್ತಾ ಇದ್ದೀನಿ.
ಏಂತಕ್ಕೆ ಇದೆಲ್ಲ? ಇನ್ನೊಂದೇನು ಗೊತ್ತಾ, ಈ ವಿಡಿಯೋನ ನಾನು ಅವ್ರು ಬಂದ್ಮೇಲೆ ಅಪ್ಲೋಡ್ ಮಾಡ್ತೀನಿ. ಅವ್ರ ಮದ್ವೆಗಿದ್ದ ಎಲ್ಲ ಮುಗಿಸ್ಕೊಂಡ್ ಬರ್ಲಿ. ಸ್ವಲ್ಪ ಅಚ್ಕಾರದ ಪುಡಿ. ಅದ್ ಪಾತ್ರೆಲಿ ಮಿಕ್ಸ್ ಮಾಡ್ಕೊಳಕ್ ಆಗಿಲ್ಲ ಅಂತ ನೋಡಿ ಗಾಯ್ಸ್, ಇವಾಗ ಬೇಸನ್ ತಗೊಂಡು ಮಿಕ್ಸ್ ಮಾಡ್ಕೊಳ್ತಿದಾರೆ ಎಲ್ಲಾನು. Finally gravy ready. And ಇವಾಗ ಚಪಾತಿ ಚಪಾತಿ ತಗೊಂಡಿದ್ದೀನಿ, ಚಪಾತಿ ಟೇಸ್ಟ್ ಮಾಡ್ತೀನಿ. ಆಯ್ತು ನೋಡಿ ಫ್ರೆಂಡ್ಸ್, ಎಲ್ಲ ಸೀಟ್ ಇಟ್ಕೊಂಡು ಕೂತಿರೋದು.
ನಾನ್ ಮಿಕ್ಸರ್ ಅಂತಿದ್ದೆ. ಅವ ಇತ್ಲಾಗ ಏನೈತೆ ಬ್ಯಾಗ್ ಇಡಕ್ಕೆ?
ಬಾಯ್ ಬಾಯ್ ಬಾಯ್. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತಿನ vlog ಲ್ಲಿ ಈಗಾಗಲೇ ಗೊತ್ತಿರುತ್ತೆ ಏನಿರ್ಬೋದು ಅಂತ ನಿಮ್ಗೆ ಆಲ್ರೆಡಿ ತಮ್ನೈಲ್ ನೋಡಿ. ಎಸ್, ನಮ್ಮಮ್ಮ ಮತ್ತು ನಮ್ಮವ್ವ ನಮ್ಮ ಅಣ್ಣನ ಮದುವೆಗೆ ಅಂತ ahemdabad ಗೆ ಹೋಗ್ತಿದ್ದಾರೆ. ಸೊ ಇವತ್ತು ಅವ್ರು ಏನೇನು ಮಾಡ್ತಿದ್ದಾರೆ, ಅವ್ರದ್ದು ಪ್ಯಾಕಿಂಗ್ ಎಲ್ಲಾನು ನಾನು ತೋರಿಸ್ತೀನಿ. ಆಲ್ರೆಡಿ ಪ್ಯಾಕಿಂಗ್ ಎಲ್ಲ ಆಗೋಗಿದೆ, ನೀವು ಆಲ್ರೆಡಿ ನೋಡಿರ್ತೀರ. ಒಂದು ವಾರದಿಂದನೇ ಅವ್ರದ್ದು ಶಾಪಿಂಗ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಮೊನ್ನೆಯಿಂದ ಎಲ್ಲ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದ್ರು. ಆ್ಯಂಡ್ ಇವಾಗ ಒಂದು ಸ್ವಲ್ಪ ಅಲ್ಲಿ ಹೋಗ್ಬೇಕಾದ್ರೆ, journey ಮಾಡಬೇಕಾದ್ರೆ ತಿನ್ಲಿಕ್ಕೆ ಅಂತ ಏನೇನೋ ಮಾಡ್ಕೊಳ್ತಿದ್ದಾರೆ. ತೋರಿಸ್ತೀನಿ ಏನೇನು ಮಾಡ್ತಾರೆ ಅಂತ. ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಏನು ಮಾಡ್ತಿದ್ದಾರೆ ನೋಡೋಣ. ಫ್ರೆಂಡ್ಸ್ ನೋಡಿ, ಇಲ್ಲಿ ನಮ್ಮವ್ವ ಮಂಡಕ್ಕಿನ ಒಗ್ಗರಣೆ ಹಾಕೋಕ್ಕೆ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಸೊ ಆಲ್ರೆಡಿ ಸ್ವಲ್ಪ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಆಯ್ತಾ ಕ್ಲೀನಿಂಗು?
ಹ್ಮ್, ಮಾಡ್ತಾ ಇದ್ದೀನಿ.
ಏಂತಕ್ಕೆ ಇದೆಲ್ಲ?
ಇದೆಂತದ ಚುರುಮುರಿ ಮಾಡೋಕ್ಕೆ.
ಚುರ್ಮುರಿ ಮಾಡಕ್ಕೆ.
ಹಾಂ
ಚುರ್ಮುರಿ ಮಾಡಕ್ಕಂತೆ.
ಹಾಂ, ಮಾಡ್ತಾ ಇದ್ದೀನಿ.
ನೋಡೋಣ ಚುರ್ಮುರಿ ಹೇಗೆ ಮಾಡ್ತಾರೆ ಅಂತ. ಆಲ್ರೆಡಿ ಮಾಡ್ತಿದ್ದಾರೆ. ನಿಮ್ದು ಇಷ್ಟೇನಾ?
ಹಾಂ, ಅಷ್ಟೇ.
ಓಕೆ, ಬನ್ನಿ ಇವಾಗ ಚುರ್ಮುರಿ ನೋಡೋಣ. ಇದು ಚುರ್ಮುರಿ ಅಲ್ಲ, ಮಂಡಕ್ಕಿ ಒಗ್ಗರಣೆ ಆಗ್ತಾ ಇರೋದು. ನಮಗೆ ಮತ್ತೆ ಅವರು ತಗೊಂಡೋಗ್ಲಿಕ್ಕೆ ಅಂತ ಒಗ್ಗರಣೆಗೆ ಹಾಕೊಳ್ತಿದ್ದಾರೆ ಮಂಡಕ್ಕಿನ. ನೆಕ್ಸ್ಟು ನೆಕ್ಸ್ಟು ಇಲ್ಲಿ ನೋಡಿ ಚಪಾತಿನೂ ಮಾಡ್ಕೊಂಡಿದ್ದಾರೆ. ಟ್ರೈನಲ್ಲಿ journey ಮಾಡಬೇಕಾದ್ರೆ ತಿನ್ನಕ್ಕೆ ಅಂತ. ನೋಡಿ ಎಷ್ಟು ಚಪಾತಿ ಆಗಿದೆ,
ಮೂವತ್ತು ಮೂವತ್ತೈದು.
ಒಂದು ಮೂವತ್ತು ಚಪಾತಿ ಮಾಡ್ ಮೂವತ್ತೈದು ಚಪಾತಿ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಅದೆಲ್ಲ. ನೆಕ್ಸ್ಟ್ ಇದು
ಶೇಂಗಾದು ಚಟ್ನಿ, ಶೇಂಗಾ ಮತ್ತೆ ತೆಂಗಿನಕಾಯಿ ಮಿಕ್ಸಲ್ಲಿ ಹುರಿದು ಮಾಡಿರುವಂಥ ಚಟ್ನಿ.
ಶೇಂಗಾ ಚಟ್ನಿನಾ ತಿನ್ಲಾ? ಹಾಂ, ಶೇಂಗಾ ಚಟ್ನಿ ಫ್ರೆಂಡ್ಸ್ ಇದು. ನಾನು ಟೇಸ್ಟ್ ನೋಡ್ತೀನಿ.
ಚೆನ್ನಾಗಿದೆ, ಚೆನ್ನಾಗಿರುತ್ತೆ.
ಹ್ಞೂ, ಚೆನ್ನಾಗಿದೆ.
ಇದು ಅದಕ್ಕೇನಾರ ಹಾಕೊಂಡು ತಿನ್ನೋಕ್ಕೆ ಪ್ಲೇಟ್ಗಳು.
ಪ್ಲೇಟ್ಸು ಮನೇಲಿ ಇತ್ತಲ್ಲ.
ಅದೇನೆ ಮರ ಇಡಲ್ಲ.
ಹುಳಿನ ಇದು ಉಪ್ಪ
ಎರಡು ಹುಳಿ, ಉಪ್ಪು, ಖಾರ, ಸ್ವೀಟು.
ಹೆಂಗೈತೆ?
ಇಲ್ಲ, ಸರಿ ಐತೆ, ಚೆನ್ನಾಗೈತೆ.
ಖಾರ
ಖಾರ ಏನಿಲ್ಲ, ಹಂಗೆ ಇರಬೇಕು.
ಸಿಕ್ಕಾಪಟ್ಟೆ ಖಾರ ಐತೆ.
ಹ್ಮ್ ಸಖತ್ತಾಗೈತೆ.
ನೆಕ್ಸ್ಟ್ ಇವಾಗ ಮಂಡಕ್ಕಿ ಒಗ್ಗರಣೆ ಹಾಕ್ತಿದ್ದಾರೆ. ನಾವು ಕೂಡ ಚಪಾತಿ ಏನಾದ್ರು ತಿನ್ಕೋಬಹುದು, ಸ್ವಲ್ಪ ಅವರು ತಗೊಂಡ್ ಹೋಗ್ತಾರೆ. ಇವಾಗ ನಾವು ನಾಷ್ಟಾಗೆ ಚಪಾತಿ ಇಲ್ಲಾಂದ್ರೆ ಮನೆಗೂ ಮಾಡಿದ್ದಾರೆ, ಮತ್ತೆ ಮಂಡಕ್ಕಿ ಒಗ್ಗರಣೆನೂ ಇದೆ, ಏನಾದ್ರೂ ತಿನ್ಕೋಬಹುದು.
ಮನೆಗೂ ಮಾಡಿದ್ದೀನಿ ಚಪಾತಿ. ಚಂದ್ರು
ಫಸ್ಟು ಮಂಡಕ್ಕಿ ಒಗ್ಗರಣೆಗೆ ಎಣ್ಣೆ.
ಮಂಡಕ್ಕಿ ಮೆತ್ತಗಿದ್ವು, ಸ್ವಲ್ಪ ಬೆಚ್ಚಗೆ ಹುರ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ತಣ್ಣಗಾಗಿತ್ತು, ತುಂಬಾ ದಿನ ಆಗಿತ್ತು ತಂದು. ನಾವು ಹುರ್ಕೊಂಡ್ರೆ ಕರ್ಮ ಕರ್ಮ ಅನ್ನತ್ತೆ, ಆದ್ರೂ ಒಂದ್ ಸ್ವಲ್ಪ ಮೆತ್ತಗೈತೆ.
ಎಣ್ಣೆಲಿ ಹಾಕ್ಬೇಕು ಚೆನ್ನಾಗಿ.
ಕಡಲೆ ಬೀಜ ಹಾಕಿದ್ರು ಇವಾಗ.
ಹಸಿಮೆಣ್ಸಿನ್ಕಾಯಿನೂ ಹಾಕ್ತೀನಿ, ಖಾರಕ್ಕೆ ಬೇಕಾಗುತ್ತೆ, ಚೆನ್ನಾಗಿರುತ್ತೆ ನೆಂಚ್ಕೊಳಕ್ಕೆ. ಯಾಕೆಂದ್ರೆ ಟ್ರೈನಲ್ಲಿ ಹೋದ್ರೆ ತಿನ್ನಕ್ಕೆ ಚೆನ್ನಾಗಿರುತ್ತೆ.
ಹ್ಮ್
ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಮತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ.
ಬ್ಯಾಡ್ಗಿ. ಫ್ರೆಂಡ್ಸ್, ಇನ್ನೊಂದೇನು ಗೊತ್ತಾ, ಈ ವಿಡಿಯೋನ ನಾನು ಅವ್ರು ಬಂದ್ಮೇಲೆ ಅಪ್ಲೋಡ್ ಮಾಡ್ತೀನಿ. ಅವ್ರ ಮದ್ವೆ ಗಿದ್ವೆ ಎಲ್ಲ ಮುಗಿಸ್ಕೊಂಡ್ ಬರ್ಲಿ. ಅವ್ರು ಬರೋದು ಇನ್ನ ಒಂದು ಫಿಫ್ಟೀನ್ ಡೇಸ್ ಆಗ್ಬೋದು. ಈ ವೀಕ್ ಬಿಟ್ಟು ಇನ್ ನೆಕ್ಸ್ಟ್ ವೀಕ್ ಅವ್ರು ಬರ್ಬೋದು.
ಇಪ್ಪತ್ನಾಲ್ಕನೇ ತಾರೀಕಿಗೆ ಬರ್ತೀವಿ, ಇಪ್ಪತ್ನಾಲ್ಕಕ್ಕೆ ಬರ್ತೀವಿ.
ಅಲ್ಲಿಂದ ಹೊರಡೋದ ಇಲ್ಲ ಇಲ್ಲಿಗೆ ಬಂದು?
ಅಲ್ಲಿ ಇಲ್ಲ, ಅಲ್ಲಿಂದ ಹೊರಡೋದು ಇಪ್ಪತ್ತ್ ಮೂರಕ್ಕೆ, ಮದ್ಮಗಳು ಬಂದು ಸೇರೋದು ಇಪ್ಪತ್ನಾಲ್ಕಕ್ಕಂತೆ ನೈಟು.
ಹಾ ಓಕೆ, ನಾನು ಅವ್ರು ಬಂದ್ಮೇಲೆ ವಿಡಿಯೋನ ಅಪ್ಲೋಡ್ ಮಾಡಕ್ಕಾಗುತ್ತೆ, ಮಾಡ್ಬೋದು. ಸೊ ಅವ್ರು ಬಂದ್ಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಈಗಲೇ ನಾನು ಅಪ್ಲೋಡ್ ಮಾಡಲ್ಲ, ಇವತ್ತು ಹೋಗ್ತಿದ್ದಾರೆ.
ನೋಡಿ, ಬೆಳ್ಳುಳ್ಳಿ ಹಾಕ್ತೆ. ಚಿನ್ನು ಆರೆಂಜ್ ಬಂತು ನಿಲ್ಸು. ಕರಿಬೇವು
ಕರ್ಬೇವು.
ಪುಡಿ ಹಾಕ್ತಾ ಇದ್ದೀನಿ,
ಹ್ಮ್
ಸ್ವಲ್ಪ ಲೈಟಾಗಿ ಸಾಕು. ಆಮೇಲೆ ಮತ್ತೆ ಹಚ್ಚ ಮೆಣಸಿನ್ಕಾಯಿ ಪುಡಿ, ಇದು ಮೆಣಸಿನ ಪುಡಿ ಮತ್ತೆ ಉಪ್ಪು ಆಮೇಲೆ ಆ್ಯಡ್ ಮಾಡ್ಕೊಂತೀನಿ ಅದನ್ನು.
ಮಂಡಕ್ಕಿ ಸ್ವಲ್ಪ ಉಪ್ಪೈತೆ ನೋಡು.
ಇಲ್ಲ ಸಪ್ಪೆ
ಉಪ್ಪೇನಾ? ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಮತ್ತೆ ಅಚ್ಕಾರದ ಪುಡಿ ಹಾಕ್ಬೇಕಾ?
ಸ್ವಲ್ಪ ಹಾಕ್ತೀನಿ ಲೈಟಾಗಿ.
ಓಕೆ.
ಖಾರ ಖಾರ ಇದ್ರೆ ಚೆನ್ನಾಗಿರುತ್ತೆ ತಿನ್ನಕ್ಕೆ.
ಹ್ಮ್
ಯಾಕೆಂದ್ರೆ ನಮ್ಗೆ ಊಟ ಸೆಟ್ ಆಗುತ್ತೋ ಆಗಲ್ವೋ. ಆಮೇಲೆ ಇದು ಸ್ವಲ್ಪ ಖಾರ ಇದ್ರೂ ತಿಂದ್ಬಿಟ್ಟು ನೀರು ಕುಡಿದು ಸಮಾಧಾನ ಆಗಿರುತ್ತಲ್ವಾ, ಅದಕ್ಕೆ ಹಾಕ್ ಮಾಡ್ಕೊಂಡೆ.
ಹೌದು. ಗ್ಯಾಸ್ ಆಫ್ ಮಾಡ್ಕೊಂಡೆ
ಆಯ್ತು, ಮುಗೀತು.
ಅಷ್ಟೇನಾ? ಮತ್ತೆ ಇದು ಒಗ್ಗರಣೆ
ಹಾಂ, ಹಾಕೋದು ಅದ್ರೊಳಕ್ಕೆ ಹಾಕೊಳ್ಳೋದು.
ಆಮೇಲೆ ಹಾಕಿ ತಿರ್ಗಿಸ್ಬಿಡೋದು ಅಷ್ಟೇನಾ?
ಹ್ಞೂ
ನೋಡಿ ಇಲ್ಲಿ ಎಲ್ಲ ಇವಾಗ ಒಗ್ಗರಣೆ ಹಾಕಾಗಿದೆ.
ಸ್ವಲ್ಪ ಅಚ್ಕಾರದ ಪುಡಿ
ಸಾಕು ಅಷ್ಟೇ. ಮತ್ತೆ ಸ್ವಲ್ಪ ಉಪ್ಪು.
ಇವಾಗ ಮಂಡಕ್ಕಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು.
ಅಷ್ಟು.
ಹ್ಮ್ ಹ್ಮ್ ಅದ್ ಪಾತ್ರೆಯಲ್ಲಿ ಮಿಕ್ಸ್ ಮಾಡ್ಕೊಳಕ್ ಆಗಿಲ್ಲ ಅಂತ ನೋಡಿ ಗೈಸ್, ಇವಾಗ ಬೇಸನ್ ತಗೊಂಡು ಮಿಕ್ಸ್ ಮಾಡ್ಕೊಳ್ತಿದಾರೆ ಎಲ್ಲ. ನಾನು ಚೆನ್ನಾಗೈತೆ.
ನೋಡಿ ಮಿಕ್ಸ್ ಆಯಿತು.
ಹ್ಮ್ ಇದನ್ನು ಇನ್ನ ಪ್ಯಾಕ್ ಮಾಡ್ಕೊಳ್ಳೋದಷ್ಟೇ. ನೋಡಿ ಗಾಯ್ಸ್, ಮಂಡಕ್ಕಿ ಉಸ್ಲಿ ಬುತ್ತಿ ರೆಡಿ ಆಯ್ತು. ಇದು ಅವ್ರಿಗೆ, ಇನ್ನ ಈ ಮೂರು ನಮ್ಮೂರು ಜನಕ್ಕೆ ಸಪ್ ಸಪ್ರೇಟಾಗಿ ಮಾಡಿಟ್ಟಿದ್ದಾರೆ. ಸೊ ಇದನ್ನ ಅವ್ರು ತಗೊಂಡೋಗ್ತಾರೆ. ಇದೇನಾ
ಹ್ಮ್ ಇದು ಇದೇ ಕಲರ್ ಏನ ಇರೋದು ಇದರಲ್ಲಿ ಕೊಟ್ರಲ್ಲ ನೀವು.
ಇವಾಗ ಸ್ಲಿಪ್ಪರ್ ತಗೊಳಕ್ ಬಂದಿದ್ದಾರೆ ನೋಡಿ ನಮ್ಮಮ್ಮ, ನಮ್ಮ ಅವ್ವಂಗೆ ಮತ್ತೆ ನಮ್ಮ ಅಮ್ಮಂಗೆ ಇಬ್ರಿಗೂ. ಈ ಕಲರ್ ಇದ್ರಲ್ಲಿ ಕಲರ್ಸ್ ಇದೆಯಾ ಇದ್ರಲ್ಲಿ?
ಇಲ್ವಂತೆ. ಇಲ್ಲಿ
ಹ್ಮ್
ನಡೀತಾ ಇದ್ದೀನಿ ಹಾಕೊಂಡು.
ಮಾತ್ ನೋಡು.
ನನಗ ಬ್ಲ್ಯಾಕ್ ಇರ್ಲಿಲ್ವಾ?
ಹ್ಮ್
ಬ್ಲ್ಯಾಕ್ ಇದ್ರೆ ನೋಡಿ, ಬ್ಲ್ಯಾಕ್ ಚೆನ್ನಾಗೈತೆ.
ಫ್ರೆಂಡ್ಸ್, ನಾನು ಇವಾಗ ಚಿಕನ್ ಗ್ರೇವಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಫಸ್ಟ್ ಮಾಡ್ಕೊಳ್ಳೋಣ. ಅಂಡ್ ನಮ್ಮ ಏರಿಯಾದಲ್ಲಿ ಕರೆಂಟ್ ಇಲ್ಲ, ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿರೋದು, ಇನ್ನ ಯಾವಾಗ ಕೊಡ್ತಾರೆ ಅಂತ ಗೊತ್ತಿಲ್ಲ, ಮೇ ಬಿ ಸಂಜೆ ಆಗ್ಬೋದು. ಅದಕ್ಕೆ ನಾವೇನು ಮಸಾಲೆ ಏನು ರುಬ್ಕೊಂಡಿಲ್ಲ, ಏನಿಲ್ಲ. ಸೊ ಹಾಗೆ ಸುಮ್ನೆ ಸಿಂಪಲ್ ಆಗಿ ಗ್ರೇವಿ ಮಾಡ್ಕೊಳ್ತಾ ಇರಿ ಮಾಡ್ಕೊಳ್ತಾ ಇರೋದು ಇವಾಗ ಅಷ್ಟೇ. ಅವಾಗ್ಲೇ ಇದು ಏನದು ಚಟ್ನಿ ಎಲ್ಲ ಮಾಡ್ಕೊಂಡಿದ್ರಲ್ಲ, ಸೊ ಅದಕ್ಕೆ ಹಾಕ್ಬಿಡ್ತೀನಿ. ಕಾಯ್ದೆಲ್ಲ ಇದೆ ಇದ್ರಲ್ಲೇ. ಸ್ವಲ್ಪ ಎಣ್ಣೆ, ಸ್ವಲ್ಪ ಈರುಳ್ಳಿ ಹಾಕೊಳ್ತಿದ್ದೀನಿ ಫಸ್ಟು. ಹಾಗೆ ಚಪಾತಿ ಮಾಡಿದ್ರಲ್ಲ, ಅದಕ್ಕೆ ಫ್ರೈ ಮಾಡ್ಕೊತಾ ಇರೋದಷ್ಟೇ, ಗ್ರೇವಿ ತರ. ಇವಾಗ ಇದೊಂದು ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ. ಇವಾಗ ನಾನು ಇದಕ್ಕೆ ಚಿಕನ್ ಆ್ಯಡ್ ಮಾಡ್ಕೊತಿದ್ದೀನಿ. ಇವಾಗ ಒಂದ್ ಮೂರು ಟೊಮೆಟೊ ಹೆಚ್ಕೊಂಡಿದ್ದೆ ಸಣ್ಣ ಸಣ್ಣದಾಗೆ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಇವಾಗ ಇದನ್ನ ಹಾಕ್ತಾ ಇದ್ದೀನಿ. ಇವಾಗಲೇ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತೀನಿ, ಇದ್ರ ಜೊತೆನೆ ಬೇಯ್ಕೊಳ್ಳುತ್ತೆ. ಉಪ್ಪು ಆ್ಯಡ್ ಮಾಡಿದ್ರೆ ಬೇಗ ಬೇಯುತ್ತೆ. ಟೇಸ್ಟ್ ನೋಡಿ ಆಮೇಲೆ ಹಾಕೊಂಡ್ರೆ ಆಯ್ತು. ಇವಾಗ ಇದಕ್ಕೇನೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾವು ಆಕ್ಚುಲಿ ಮನೇಲೆ ಮಾಡ್ಕೊಳ್ತಿದ್ವಿ, ಇವಾಗ ಕರೆಂಟ್ ಇಲ್ವಲ್ಲ, ಅಂಗಡಿಯಿಂದ ತಗೊಂಡ್ ಬಂದಿರೋದು. ಟೊಮೆಟೊ ಹಾಕಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾಕ ಯಾಕೆ ಹಾಕಿದೀನಿ ಅಂದ್ರೆ ಅದು ಇದಾಗುತ್ತೆ, ಏನು ತಳ ಹಿಡಿಯುತ್ತೆ. ಅದಕ್ಕೋಸ್ಕರ ಎಲ್ಲ ಹಾಕಾದ್ಮೇಲೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದು. ಇದನ್ನ ಇವಾಗ ಒಂದ್ ಎರಡು ನಿಮಿಷ ಬೇಯ್ಲಿಕ್ಕೆ ಬಿಡ್ತೀನಿ, ಆಮೇಲೆ ಇದಕ್ಕೆ ಮಸಾಲ ಆ್ಯಡ್ ಮಾಡ್ಕೊಳ್ತೀನಿ. ಇವಾಗ ಇದು ಒಂದ್ ಸ್ವಲ್ಪ ಬೆಂದಿದೆ, ಒಂದ್ ಮೂರ್ನಾಲ್ಕು ನಿಮಿಷ ಸಾಕು. ಒಂದ್ ಸ್ಪೂನ್ ಖಾರ ಪುಡಿ, ಒಂದು ಖಾರ ಒಂದೂವರೆ ಸ್ಪೂನ್ ಹಾಕ್ತೀನಿ ನಾನು ಇವಾಗ, ಸಾಕು. ನೆಕ್ಸ್ಟ್ ಒಂದ್ ಸ್ಪೂನು ಗರಂ ಮಸಾಲ. ಗೈಸ್, ಇದು ಗ್ರೇವಿ ಅನ್ನೋದ್ಕಿನ್ನ ಸ್ವಲ್ಪ ಸಾಂಬಾರ್ ಟೈಪಲ್ಲೇ ಮಾಡ್ಬಿಡ್ತೀನಿ, ಜಾಸ್ತಿ ನೀರ್ ಹಾಕ್ಬಿಟ್ಟು. ಇಲ್ಲ ಅಂದ್ರೆ ಆಮೇಲೆ ಸಾಲ್ಟೇಜ್ ಆಗತ್ತೆ. ಅಂಡ್ ಇದಕ್ಕೆ ಕ್ಯಾಪ್ಸಿಕಮ್ ಎಲ್ಲ ಆ್ಯಡ್ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ. ನಮ್ಮಪ್ಪ ಮಾಡ್ತಾ ಇದ್ರು ಕ್ಯಾಪ್ಸಿಕಮ್ ಎಲ್ಲ ಆ್ಯಡ್ ಮಾಡಿ, ಅವ್ರು ಚೆನ್ನಾಗಿ ಮಾಡ್ತಾರೆ ಈ ತರ. ಕ್ಯಾಪ್ಸಿಕಮ್ ಆ್ಯಡ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಅದ್ರದೇ ಫ್ಲೇವರ್ ಬರ್ತಾ ಇರುತ್ತೆ.
Yummy yummy super. ಸ್ವಲ್ಪ ಉಪ್ಪು ಹಾಕೊಳ್ತೀನಿ ನಾನು, ಸ್ವಲ್ಪ ಉಪ್ಪನ್ನ ಜಾಸ್ತಿ ಹಾಕ್ಬಿಡ್ತೀನಿ. ಅವಾಗ ಅವಾಗ ಟೇಸ್ಟ್ ನೋಡಿ ಟೇಸ್ಟ್ ನೋಡಿ ಸಾಲ್ಟ್ ಆ್ಯಡ್ ಮಾಡ್ಕೊಂಡ್ರೆ ಸಾಕು. ಆ್ಯಂಡ್ ಖಾರ ಪುಡಿನೂ ಅಷ್ಟೇ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೊಳ್ತೀನಿ, ಸ್ಪೈಸಿ ಆಗಿರಲಿ. ಫೈನಲಿ ಇವಾಗ ಇದಾಯ್ತು. ಇದನ್ನ ಒಂದು ಐದರಿಂದ ಹತ್ತು ನಿಮಿಷ ಬೇಯ್ಲಿಕ್ಕೆ ಬಿಡ್ತೀನಿ, ಆಮೇಲೆ ಹೇಗಾಗಿದೆ ಅಂತ ತೋರಿಸ್ತೀನಿ. ಇವಾಗ ಇದು ಒಂದ್ ಐದರಿಂದ ಬಿಟ್ಟಿದ್ದೆ, ಬೆಂದಿದೆ. ಇವಾಗ ಇದು ನೋಡಿ, ಯಾವಾಗಲೇ ಜಾಸ್ತಿ ನೀರ್ ಹಾಕಿದೆ, ಸೊ ಬೆಂದು ಬೆಂದು ಇಷ್ಟ ಆಗೈತೆ, ಗಟ್ಟಿಗಾಗಿದೆ. ಇವಾಗ ತೋರಿಸ್ಲಾ, ಗಟ್ಟಿಗಾಗೈತೆ. ಫೈನಲ್ ಆಗಿ ನಾನು ಕೊತ್ತಂಬರಿ ಸೊಪ್ಪು ಆಡ್ ಮಾಡ್ಕೋತಾ ಇದ್ದೀನಿ. Finally gravy ready. And ಇವಾಗ ಚಪಾತಿ ಚಪಾತಿಗೆ ತಗೊಂಡಿದ್ದೀನಿ ನಾನು, ಚಪಾತಿಗೆ ಟೇಸ್ಟ್ ಮಾಡ್ತೀನಿ. ಆರ್ತು ಸದ್ಯ ಕಣ್ಣಿಗೆ ಆಗ್ಲಿಲ್ಲ. ನನ್ನ ಫೇವ್ರೆಟ್ ಇಲ್ಲಿ. ಇವಾಗ ಗ್ರೇವಿ ರೆಡಿ ಆಯ್ತು. ಅಂಡ್ ಟೇಸ್ಟ್ ಮಾಡಿ ಟೇಸ್ಟ್ ನೋಡ್ಬಿಟ್ಟು ಇಲ್ಲೇ ಹೇಳ್ತೀನಿ ಹೇಗಿದೆ ಅಂತ. ನಾನ್ ಮಾಡಿರೋದಲ್ವಾ, ಸೊ ನಾನ್ ಮಾಡಿರೋದು ನನಗೆ ಚೆನ್ನಾಗಿರುತ್ತೆ. ನಾನು ನಾನು ಮಾಡಿದ್ದು ಹಂಗೇನ್ ಡೈರೆಕ್ಟಾಗೆಲ್ಲ ಹೇಳಲ್ಲ, ಅಂದ್ರೆ ಚೆನ್ನಾಗಿಲ್ದೆ ಹೋದ್ರು ಚೆನ್ನಾಗಿದೆ ಅಂತ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಾನೆ ಹೇಳ್ಬಿಡ್ತೀನಿ. ಚೆನ್ನಾಗಿದೆ, ಬಟ್ ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ. ನಾನೇ ಬೇಕು ಬೇಕು ಅಂತಾನೆ ಉಪ್ಪು ಕಮ್ಮಿ ಹಾಕಿದ್ದೀನಿ, ಯಾಕಂದ್ರೆ ಜಾಸ್ತಿ ಹಾಕ್ಬಿಡ್ತೀನಿ ಅದಕ್ಕೆ. ಇವಾಗ ಹೋಗಿ ನಾನು ಊಟ ಮಾಡ್ಕೊಳ್ತೀನಿ. ಬೆಳಗ್ಗೆ ಟಿಫನ್ ಮಾಡ್ಕೊಂಡಿಲ್ಲ, ಇವಾಗ ಊಟ ಮಾಡ್ಕೊಳ್ತೀನಿ. ಸೋಪೆಲ್ಲ ಅದ್ರಲ್ಲಿ ಬೇಕಾ ಬೇಡ, ನಾವ್ ಇವಾಗ ಹೋಗಿ ಇದನ್ನೆಲ್ಲ ತಗೊಂಡ್ ಬಂದ್ವಿ. ಸೊ ಚಿಪ್ಸು ಬ್ರೆಡ್ ಎಲ್ಲ ಇಟ್ಕೊಂಡಿದ್ದಾರೆ ಇಲ್ಲಿದೆ. ಮತ್ತೆ ಇದು ನಮ್ಗೆ ಅಂತ ಇಕ್ಕಿರೋದು. ನೆಕ್ಸ್ಟು ಕೋಡ್ಬಳೆ ಆ್ಯಂಡ್ ಆರೆಂಜ್ ಆರೆಂಜ್ ಅಲ್ಲಿ ಮಡಿಕೊಂಡಿದ್ದಾರೆ. ಇಲ್ಲಿ ನಮ್ಗೊಂದು ಎರಡು ಮೂರು ಇಟ್ಟಿರೋದು. ಇದು ಬಿಗ್ಯಾಕೆ ತಿರ್ಗೋವಾ?
ನಾನೇನು ಚಿನ್ನು ಇದು ಎಷ್ಟೆಲ್ಲ ತಗೊಂಡಿಲ್ಲ, ಬೇಡ ಬೇಡ, ಶಾಲ್ ಐತೆ,
ಹ್ಞೂ ಬೆಡ್ಶೀಟ್ ಬೇಡವಾ? ನೋಡಿ ಫ್ರೆಂಡ್ಸ್, ಪ್ಯಾಕಿಂಗು ಇಷ್ಟು ಅವರ ಲಗೇಜ್. ಇದೊಂದೇ ಬ್ಯಾಗಾ? ಎಸ್ ಹೌದು. ಇದರಲ್ಲೇ ಅವರ ಬುತ್ತಿ ಎಲ್ಲ ಇದೆ. ಅಂದರೆ ಏನದು ಚಪಾತಿ, ಫುಲ್ಲು ಸ್ನ್ಯಾಕ್ಸ್ ಗೀಕ್ಸ್ ಎಲ್ಲ ಅದೇ ಇದರಲ್ಲಿ.
ಹಣ್ಣು, ಚಪಾತಿ.
ಇದೊಂದು ಬಾಟ್ಲಲ್ಲಿ ಸಾಕಾ ವಾಟರು?
ಈಗ ಯಾರಿಗ ಅಕ್ಕಿ ಮಾಡ್ತೀಯ? ಅಕ್ಕಿಯ ಬೇಡ ಬಾ.
ಈ ಬ್ಯಾಗ್ ದೊಡ್ಡ ಬ್ಯಾಗು, ಈ ಬ್ಯಾಗ್ ಫುಲ್ ಆಗಿದೆ.
ಒಂದು ಅರ್ಧ ಪಾವು ಒಂದು ಪಾವು ಹಾಕೋ ಸಂಜೆ
ಇವ್ರ ಸ್ವೆಟರ್ಸು ನೋಡಿ ಅಲ್ಲಿ ಆ ದೊಡ್ಡ ಬ್ಯಾಗಲ್ಲಿ ಎತ್ಕೊಂಡು ಹೋಗ್ತಾ ಇರೋದು. ಅಮ್ಮ ನಿಂಗೆ ಆಗ್ಲಿಲ್ಲ ಅಂದ್ರೆ ಹಿಂಗೆ ಎಳ್ಕೊಂಡು ಹೋಗಮ್ಮ ಉದ್ದಕ್ಕೆ. ವೇಟ್ ಆಯ್ತಾ ಏನು? ಅವಂಗ ಕೊಟ್ಬಿಡು, ಅವ ನೇತಾಕೊಬಿಡಿ ಹಿಂಗೆ. ಏನವ Guys, ಇವಾಗ ನಾವು ಹೊರಟಿದೀವಿ. ಸೊ ನಾವು ಅವ್ರ ಜೊತೆ ರೈಲ್ವೆ ಸ್ಟೇಷನ್ ಬಿಡಕ್ ಹೋಗ್ತಿದೀವಿ. ಇನ್ನೂ ಟೈಮ್ ಬಂದು ನೋಡಿ ಅಲ್ಲಿ ಟೂ ತರ್ಟಿ.
ನಾವು ಹೋಗೋದ್ರ
ಬಟ್ train ಇರೋದು ಎಷ್ಟು ಗಂಟೆಗೆ ಅಂದ್ರೆ ಮೂರು ಅಲ್ಲ ಸಾರಿ ಐದು ಗಂಟೆ ಐದುವರೆಗೆ ಅನ್ಸುತ್ತೆ. ನಾವು ಹೋಗ್ತಿದೀವಿ ಅವ್ರ ಜೊತೆ. ಎಲ್ಲರೂ ಬಂದಿರ್ತಾರೆ. ಸೊ ಭದ್ರಾವತಿಯಿಂದನೂ ಎಲ್ಲರೂ ಬರ್ತಿದ್ದಾರೆ, ಹಾಗೆ ಅವ್ರ ಜೊತೆ ನಾವು ಕೂಡ ಹೋಗ್ತಿದೀವಿ. ಆಲ್ರೆಡಿ ಎಲ್ಲರೂ ಬಂದಿದ್ದಾರೆ, ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದಾರೆ. ನಾವಿವಾಗ ಸ್ವಲ್ಪ ಬೇಗನೆ ಬಿಡೋಣ ಅಂತ ಎಲ್ಲರೂ ಇದಾರಲ್ಲ ಅಂತ. ಇವನ್ ಮೂಗೋಡ್ಸ್ಕೋತಾವ್ ಇವನ್ ಮೂಗ್ನ ನೋಡಿ ಗೈಸ್, ಲಗೇಜ್ ಎಲ್ಲ ನೋಡಿ, ಎಲ್ರೂ ಬಂದಿದ್ದಾರೆ ಊರಿಂದ. ಸೊ ಇವಾಗ ಹೊರಡೋದಷ್ಟೇ, train ಬರುತ್ತೆ ಫೈವ್ ಓ ಕ್ಲಾಕಿಗೆ. ನಮ್ಮಮ್ಮ ರೆಡಿ, ನಾವೆಲ್ಲ ಹೋಗ್ತಿಲ್ಲ. ನಮ್ಮವ್ವ ರೆಡಿ, ನಮ್ಮವ್ವ ಅಕ್ಕನ್ ರೆಡಿ, ಎಲ್ಲರೂ ರೆಡಿ ಆಗಿ ಹೋಗ್ತಿದ್ದಾರೆ.
ನೋಡ್ಕೊ ಭೂಮಿ, ನಾವು ಕೊಟ್ಬಿಟ್ಟು ಬರ್ತೀನಿ.
ಹ್ಮ್ ನಾನು ಬರ್ತೀನಿ ಬಾ, ನೀನು ಹೋಗ್ಬಾ.
ನಾನು ನೋಡ್ಕೊ ಬರ್ತೀನಿ.
ಹ್ಮ್ ನಾನೇ ಹೋಗ್ತಿದ್ದೆ.
ಇಲ್ಲ, ಅವ್ರು ಕೊಟ್ಬಿಟ್ಟು ಬರ್ತೀನಿ, ಬರ್ತೀನಿ ಬೇಗ.
ಹಾ ನೋಡಿ ಫ್ರೆಂಡ್ಸ್, ಎಲ್ಲ ಸೀಟ್ ಇಟ್ಕೊಂಡು ಕೂತಿರೋದು.
ನಾನ್ ಇಡ್ತಾರನ್ನ ಅಂತಿದ್ದೆ. ಅವ ಇಟ್ಲಾಗ ಏನೈತೆ ಬ್ಯಾಗ್ ಇಡಕ್ಕೆ?
ಏನಿಲ್ಲ, ಏನಿಲ್ಲ, ಏನಿಲ್ಲ.
ಓ, ಇದೇ ಇಡ್ಸಲ್ಲ ಕಣವನ್ಗೆ.
ಹ್ಞೂ, ಅದಕ್ಕೆ ಇಲ್ಲೇ ಇರು ಸುಮ್ಮನೆ ಸಾಕು, ಹಿಂದಕ್ಕೆ ನುಗ್ಬೇಡ.
ಅವ ನಿನ್ ಸೀಟ್ ಎಲ್ಲ ಐತೆ, ನಿನ್ ಸೀಟ್ ಎಲ್ಲ ಐತೆ ಮೇಲಾ?
ಸೀಟ್ ಮೇಲೆ ಏನು ಏನ್ ಮೇಲೆ ಹೋಗಕ್ಕಾಗಲ್ಲ.
ಅಮ್ಮ ಬೆಡ್ಶೀಟು ಎಲ್ಲ ಐತೆ, ತಲೆದಿಂಬೈತೆ. ಹಾ ಹ್ಮ್ ನೀವುಗಳು ತಂದವ್ರೆ, ಅಮ್ಮನೂ ತಂದೈತೆ.
ತಲೆದಿಂಬು.
ನಾನ್ ತಂದಿಲ್ಲ.
ತಂದಿಲ್ಲ ಗೈಸ್? ನಾನು ಹೋಗ್ತೀನಿ ಇವಾಗ. train ಐದು ಗಂಟೆಗೆ ಸ್ಟಾರ್ಟು, ಬಟ್ ನಾಲ್ಕು ಮುಕ್ಕಾಲು ಇನ್ನೂ ಟೈಮು. ಐದು ಗಂಟೆಗೆ ಅವರೆಲ್ಲ ಹೊರಡ್ತಾರೆ train ಸ್ಟಾರ್ಟ್ ಆದ್ಮೇಲೆ. ಹ್ಮ್ ನಾಲ್ಕು ಮುಕ್ಕಾಲು ಅಜ್ಜಿ.
ತಂದಿಲ್ಲ.
ಇನ್ನು ಏನಾಗಿದೆ ಅಂದ್ರೆ ಒಬ್ರಿಗೆ ಒಂದೊಂದ್ ತರ ಸಿಕ್ಕಿದೆ. ಸ್ವಲ್ಪ ಜನ ಬಿ ಫೋರ್ ಅಲ್ಲಿ ಕೂತಿದ್ದಾರೆ, ಒಬ್ಬೊಬ್ರು ಬಿ ಒನ್ ಅಲ್ಲಿ ಕೂತಿದ್ದಾರೆ.
ಯಾರಿಗೆ? ಅಮೃತನ ಬ್ಯಾಗಲ್ಲಿ ಇರ್ಬೇಕು, ಮಾತ್ರೆ ಬ್ಯಾಗಲ್ಲಿ ಇರ್ಬೇಕು.
ಅಲ್ಲ ಅಂದಂಗೆ
ಮಾತ್ರೆ ಬ್ಯಾಗಲ್ಲಿ ಇಲ್ದಿದ್ರೆ.
ಗೈಸ್, ಇವರೆಲ್ಲ ಇಲ್ಲಿದ್ದಾರೆ, ತೋರಿಸ್ತೀನಿ. ಬಟ್ ಕಾಣಿಸುತ್ತೆ ಏನೋ ಗೊತ್ತಿಲ್ಲ. ನೋಡಿ ಕಾಣಿಸ್ತಿದೆ. ನನಗೆ ಗ್ಲಾಸಲ್ಲಿ ಕರೆಕ್ಟಾಗಿ ಕಾಣಿಸಲ್ಲ, ಬಟ್ ಹೆಂಗಿಟ್ರೆ ಚೆನ್ನಾಗಿ ಕಾಣಿಸುತ್ತೆ.
ಓಯ್, ಆಯ್ ಮಾಡೋ, ಆಯ್ ಮಾಡೋ, ಹಿಂಗಿಡ್ಬೇಕು. ಕಾಣಿಸ್ತೈತಾ? ಕಾಣಿಸ್ತೈತಾ? ಕೇಳ್ಸಲ್ಲ ಗೈಸ್, ಕೇಳ್ಸಲ್ಲ.
ಎಲ್ಲೋಳಂತೆ
ನಿಮ್ಮನ್ನ ಅವ್ರನ್ನ ವಿಂಡೋದಲ್ಲಿ ನಾವು ಕಾಂಟ್ಯಾಕ್ಟೇ ಮಾಡೋಕ್ಕಾಗಲ್ಲ. ನೋಡಿ ಅಲ್ಲಿ full close A C tyre.
ಅಯ್ಯೋ, ಅಲ್ಲೆಲ್ಲ ಬರ್ತಿದ್ವಿ, ಫೋನ್ ಯಾಕೆ ಹಂಗ್ ಮಾಡ್ತೀರಾ?
ಚಿನ್ನು, ಇದು ಟೈಮೇ ಸರಿ ತೋರ್ಸಲ್ಲ ಕಣೆ.
ಎಷ್ಟೈತನ? ಎಷ್ಟೈತೆ ಹೇಳು?
ಇರು ಇರು, ಇಲ್ಲೇ ಇನ್ನೂ ಹೋಗಿಲ್ಲ, ಹೋಗ್ತೀವಿ.
ಟೈಮ್ ಸೆಟ್ ಆಗಿಲ್ಲ.
ಅಮ್ಮ ಇರು ಇಲ್ಲೇ, ಇರು ಇರು ಇಲ್ಲೇ. ಹಿಂಗೋಗುತ್ತಾ? ಬಾಯ್ ಬಾಯ್. ಹಾ ಬಾಯ್. ಹಾ ಬಾಯ್ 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 ಬಾಯ್.
ಹೋಗ್ರಿ ಹೋಗ್ರಿ.
ಹೋಗ್ರಿ. ನಾವ್ ಹಿಂಗೆ ಹೋಗೋದಾ? ಇಲ್ಲೇ ಹತ್ತದಾ? ಬಾಯ್, ಹುಷಾರು. ಗೈಸ್, train ಹೋಯ್ತು, ಹೋದ್ರು, ಬಟ್ ಮಿಸ್, ತುಂಬಾ ಮಿಸ್ ಮಾಡ್ಕೊಳ್ತೀವಿ. ಯಾರು? ಅಯ್ಯೋ, ಅಲ್ಲೇ ಹತ್ಬಿಟ್ರೆ ಆಯ್ತದಪ್ಪ ಅವರು. ಗೈಸ್, ನಾವು ಅವ್ರನ್ನ ಕಳ್ಸ್ಬಿಟ್ಟು ಮನೆಗೆ ಬಂದ್ವಿ. ಆಗ್ಲೇ ಆಯ್ತು, ಸ್ವಲ್ಪ ಹೊತ್ತಾಯ್ತು ಮನೆಗೆ ಬಂದು. ಸೊ ಸ್ವಲ್ಪ ರೆಸ್ಟ್ ಅದು ಇದು ಮಾಡಿಬಿಟ್ಟು ಇವಾಗ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಅವ್ರು ಹೋದ್ರು ಇವತ್ತು ಫಿಫ್ಟೀನ್ತು, ಇನ್ನು ಸೆವೆಂಟೀನ್ತು ಅಹಮದಾಬಾದ್ಗೆ ರೀಚ್ ಆಗ್ತಾರೆ. ಇನ್ನೊಂದೇನಾಯ್ತಂದ್ರೆ ನನ್ನ ತಂಗಿನೂ ಬಂದ್ಲು ಪ್ಲಾಟ್ಫಾರ್ಮ್ ಟಿಕೆಟ್ ತಗೊಂಡು. ಬಟ್ ಪ್ಲಾ ಒಂದು ಒಂದೇ ಪ್ಲಾಟ್ಫಾರ್ಮಲ್ಲಿ ಇದ್ಲು ಅನ್ಸುತ್ತೆ. ಒಳಗೆ ಎಂಟ್ರಿ ಕೊಟ್ಟಿದ್ದಾಳೆ. ಎಕ್ಸಾಕ್ಟ್ ಫೈವ್ ಓ ಕ್ಲಾಕಿಗೆ train ಮೂವ್ ಆಗೋಗಿದೆ. ಅವಳಿಗೆ ಅವರು ನಮ್ಮಮ್ಮ ಮತ್ತೆ ನಮ್ಮ ಅವ್ವರು ಯಾರೂ ಸಿಗ್ಲೇ ಇಲ್ಲ. ಅವಳು ಸ್ವಲ್ಪ ಅಲ್ಲೇ ಬಂದಿದ್ಲು ಏನೋ ಕೆಲ್ಸದ ಮೇಲೆ. ಆವಾಗ್ಲೇ ಹಂಗೆ ಮೀಟ್ ಮಾಡ್ಬಿಟ್ಟು ಹೋಗ್ಬಿಡೋಣ ಅಂತ ಬಂದವಳೆ. ನೋಡಿದ್ರೆ ಆಗ್ಲೇ ಇಲ್ಲ, train ಮೂವ್ ಆಗೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಅವಳು ರಿಟರ್ನ್ ಬಂದ್ಬಿಟ್ಲು. ಸೊ ಇಷ್ಟೇ, ನೋಡೋಣ ಹೇಗಿರುತ್ತೆ ನಮ್ಮ ಈ ಟೆನ್ ಡೇಸ್ ಅಂತ. ಇನ್ನು ಅವ್ರು ಹೋಗೋದು ಹೋಗ್ಬಿಟ್ರು. ನೆಕ್ಸ್ಟ್ ನಾವ್ ಯಾವತ್ತೂ ನಾವು ಮೂರು ಜನ ನಮ್ಮಮ್ಮನ್ನ ಬಿಟ್ಟು ಎಷ್ಟು ದಿನ ಇದ್ ಇಲ್ಲ ಇದೀವಿ. ಹೆಂಗೆ ಅಂದ್ರೆ ನಮ್ಮ ಅವ್ವ ಇರ್ತಿದ್ರು, ನಮ್ಮ ಅವ್ವನ ಜೊತೆ ಊರಲ್ಲಿ ಇರ್ತಿದ್ವಿ. ಅದ್ ಬಿಟ್ರೆ ಇಲ್ಲ ನಮ್ಮಮ್ಮ. ಇವಾಗ ಇಬ್ರು ಕೂಡ ಹೋಗಿದಾರಲ್ವಾ, ಸೊ ಟೆನ್ ಡೇಸ್ ಹೇಗೋಗುತ್ತೆ ನೋಡಬೇಕು. ಓಕೆ, ನೋಡೋಣ ನೆಕ್ಸ್ಟು ದಿನಗಳು ಹೇಗಿರುತ್ತೆ ಏನು ಅಂತ ನಾನು ವಿಡಿಯೋನು ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್.